ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೇ ಕಷ್ಟಪಟ್ಟು ದುಡಿದ್ರು, ಏನೇ ಇಷ್ಟಪಟ್ಟು ಪ್ರೀತಿ ತೋರಿಸಿದ್ರು, ಏನೇ ಇಷ್ಟಪಟ್ಟು ಮಾಡಿದರು, ಎಷ್ಟೇ ತ್ಯಾಗಗಳು ಮಾಡಿದರು, ಮನೆಯಲ್ಲಿ ಈ ರಾಶಿ ನಕ್ಷತ್ರದವರಿಗೆ ನೆಮ್ಮದಿ ಇರಲ್ಲ, ಬೆಲೆ ಕೊಡಲ್ಲ. ಈ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ಕಟಕ ರಾಶಿ ಪುನರ್ವಸು ನಕ್ಷತ್ರ, ಈ ಮೇಷರಾಶಿ ಭರಣಿ ನಕ್ಷತ್ರ, ಈ ಒಂದು ರಾಶಿ ನಕ್ಷತ್ರದವರಿಗೆ ಎಷ್ಟೇ ಕಷ್ಟಪಟ್ಟರು, ಪ್ರೀತಿ ತೋರಿಸಿದ್ರು, ದುಡಿದ್ರು, ತ್ಯಾಗ ಮಾಡಿದರು, ಎಲ್ಪ್ ಮಾಡಿದರು, ಸಹಾಯ ಮಾಡಿದರು, ಇವರಿಗೆ ಮನೆಯಲ್ಲಿ ಬೆಲೆ ಇರೋದಿಲ್ಲ. 100ಕ್ಕೆ ಒಂದು 50% ಆಫ್ the peoples. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.